ಡಿಸೆಂಬರ್ 8ನೇ ತಾರೀಕು. ಸೊ ಇವತ್ತಿಗೆ ಆಲ್ಮೋಸ್ಟು 8 ತಿಂಗಳು ಕ್ರಾಸ್ ಆಗಿದೆ. 8 ತಿಂಗಳ ಮೇಲೆ 4 ದಿನ ಆಗಿದೆ ಇವಾಗ. ಸೊ ನಿನ್ನೆ ಬಂದುಬಿಟ್ಟು ನಾನು 6 ಬ್ಯಾರ್ಲು ಕ್ಲೋರೋಫಾರಿಫಸ್ 50 ECನ ಡ್ರೆಂಚ್ ಮಾಡಿದ್ದೀನಿ. ಸೊ ರೀಸನ್ ಇಷ್ಟೇ, ಮಂಡಕ್ಕಿ ಹುಳು ಆಗಲಿ ಇರುವೆಗಳಾಗಲಿ ಏನೇ ಇದ್ದರೂ ಕೂಡ ನಾವು ಈ ಒಂದು ಕ್ಲೋರೋಫಾರಿಫಸ್ 50 ECನ ಡ್ರೆಂಚ್ ಮಾಡೋದ್ರಿಂದ ಒಳಗಡೆ ಇರ್ತಕ್ಕಂಥ ಶುಂಠಿಗೆ ಯಾವುದೇ ರೀತಿಯಾದ ಒಂದು ಹುಳುಗಳಿಂದ ತೊಂದರೆ ಆಗೋದಿಲ್ಲ. ಸೊ ಇದೊಂದು 15 ದಿವಸ ಕೆಲಸ ಮಾಡುತ್ತೆ ನಿಮಗೆ. ಎಲ್ಲೆಲ್ಲಿ ನಿಮಗೆ ಶುಂಠಿಲಿ ಅಲ್ಲಲ್ಲಿ ಸ್ಯಾಂಪಲ್ ಟೆಸ್ಟ್ ಮಾಡಿದಾಗ ಕೆಲವೊಂದು ಕಡೆ ಕಂಡ್ರೆ ಇಮ್ಮಿಡಿಯೇಟ್ಲಿ ನೀವು ಈ ಒಂದು ಆ್ಯಕ್ಷನ್ ತೊಗೊಳ್ಳಿ. ಸೊ ಅದರಿಂದ ನಿಮಗೆ ಈಲ್ಡ್ ಲಾಸ್ ಆಗೋದಿಲ್ಲ. ಅಂದರೆ ನಿಮಗೆ ಬರ್ತಕ್ಕಂಥ ಇಳುವರಿಯಲ್ಲಿ ಈ ಇದೇನಿದೆಯಲ್ಲ ಹುಳುಗಳು ತಿನ್ನೋದ್ರಿಂದ ಅವಾಯ್ಡ್ ಆಗುತ್ತೆ. ಸೊ ಆವಾಗ ನಮಗೆ ಬೆಳೆಯಲ್ಲಿ ನಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಮಣ್ಣು ಹಾಕಿಸಿ ಅದಾದಮೇಲೆ ನಾನು ಡ್ರೆಂಚ್ ಮಾಡಿದ್ದೀನಿ. ಸೊ ಬಿಫೋರ್ ಡ್ರೆಂಚಿಂಗಿಂತ ಮುಂಚೆ ನೀವು ಹಿಂದಿನ ದಿವಸ ಸ್ವಲ್ಪ ನೀರು ಹೊಡ್ಕೊಂಡ್ರಿ. ಡ್ರೆಂಚ್ ಮಾಡಾದಮೇಲೆ ಒಂದೊಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ನೀವು ನೀರನ್ನು ಕೊಡೋದ್ರಿಂದ ಔಷಧಿ ಎಲ್ಲ ಕಡೆಗೂ ಕೂಡ ಕ್ರಮಿಸುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಕೆಲಸನ ಮಾಡಬೇಕಾಗುತ್ತೆ. ಸೊ ಇವತ್ತಿನ ಒಂದು ಮಾರ್ಕೆಟ್ ರೇಟ್ ಬಂದುಬಿಟ್ಟು 2600ರಿಂದ 2700 ರೂಪಾಯಿ ಇದೆ. ಸೊ ಕೆಲವರು ಮಾರ್ಕೆಟ್ ರೇಟು ಜಂಪ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆಂತಂದರೆ ಜಾಸ್ತಿ ಜನ ಈ ಟೈಮಲ್ಲಿ ಕೀಳ್ತಾ ಇಲ್ಲ. ಇವಾಗ ಒಂದು 3000 ದಾಟಬೇಕಿತ್ತು ಆ್ಯಸ್ ಯೂಶ್ವಲ್ ನಾವು ಲಾಸ್ಟ್ ಇಯರ್ಸ್ ಎಲ್ಲ ಕನ್ಸಿಡರ್ ಮಾಡಿದ್ರೆ ಈ ಟೈಮಲ್ಲಿ. ಬಟ್ ಇನ್ನೂ ರೇಟ್ ಜಂಪ್ ಆಗ್ತಾಯಿಲ್ಲ. ಸೊ ಹಾಗಾಗಿ ಒಂದು ಫೆಬ್ರವರಿ ಅಥವಾ ಮಾರ್ಚ್ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಶುಂಠಿಗಳನ್ನು ಹಾಕೋದಕ್ಕೆ ಶುರು ಮಾಡ್ತಾರೆ ಹಾಸನದಲ್ಲಿ. ಶುಂಠಿನ ಹಾಕೋದ್ರಿಂದ ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಬೀಜಗಳ ರೇಟು ಜಾಸ್ತಿ ಆಗ್ತವೆ. ಸೊ ಹಾಗಾಗಿ ಆ ಟೈಮಲ್ಲಿ ಒಂದು 3,500ರಿಂದ 4,000 ಮುಟ್ಬೋದು ಅನ್ನೋ ನಿರೀಕ್ಷೆ ಇದೆ. ಸೊ ಅದಕ್ಕಿಂತ ಹೆಚ್ಚಿಗೆ ಹೋಗಬೇಕು ಅಂತಂದರೆ ನಮಗೆ ಕನ್ಸ್ಯೂಮರ್ಸ್ ಜಾಸ್ತಿ ಆಗಬೇಕು. ಬಟ್ ಈ ಟೈಮಲ್ಲಿ ಯಾಕೋ ಗೊತ್ತಿಲ್ಲ, ಈ ವರ್ಷದಲ್ಲಿ ಕನ್ಸ್ಯೂಮರ್ಸ್ ಕಡಿಮೆ ಆಗಿದ್ದಾರೆ ಅಂತಂದು ರಿಪೋರ್ಟ್ ಬಂದಿದೆ. ಇನ್ನು ಹಾಸನ ಡಿಸ್ಟಿಕಲ್ಲಿ ಇನ್ನು 80% ಇನ್ನು ಸರ್ವೆ ಮಾಡಿರೋ ಪ್ರಕಾರ ಇನ್ನೂ ಕಿತ್ತಿಲ್ಲ. ಸೊ ಹಾಗಾಗಿ ಈ ಸಲ ಸ್ವಲ್ಪ ಡಿಲೇ ಆಗ್ತಾ ಇರೋದ್ರಿಂದ ಕೀಳೋದು, ಮಾರ್ಕೆಟಲ್ಲಿ ರೇಟ್ ಬೌನ್ಸ್ ಆಗೋದು ಕಡಿಮೆ ಅಂತ ಹೇಳ್ತಿದ್ದಾರೆ ಸಾಧ್ಯತೆ. ಸೊ ಹಾಗಾಗಿ ಚೆನ್ನಾಗಿರೋರೆಲ್ಲ ಸೇವ್ ಮಾಡಿ ಇಟ್ಕೊಳ್ಳಿ. ಮಾರ್ಕೆಟ್ನ ಯಾರೂ ಕೂಡ ಅನಲೈಸ್ ಮಾಡೋಕ್ಕಾಗೋದಿಲ್ಲ ಯಾವ ಟೈಮಲ್ಲಿ ಏನಾಗುತ್ತೆ ಅಂತಂದು. ಬಟ್ ನೀವೆಷ್ಟು ಕಾದಿಟ್ಕೊತೀರ ಅಷ್ಟು ಒಳ್ಳೆಯದೇ. ನೋಡಿ, ಈ ಥರ ಇವಾಗ ನಾವು ಮಣ್ಣು ಹಾಕ್ಸಿದ್ರೂ ಕೂಡ ಇನ್ನು ಕೆಲವು ಕಡೆ ಕರೆಕ್ಟಾಗಿ ಮಣ್ಣು ಬಿದ್ದಿಲ್ಲ. ಇದನ್ನೆಲ್ಲ ಕ್ಲೀನಾಗಿ ಮಣ್ಣು ಈ ಥರ ಹಾಕ್ಕೊಳ್ಳಿ. ಸೊ ಸೇವ್ ಮಾಡಿ ಇಟ್ಕೊಳ್ಳಿ ಇರೋದನ್ನು. ಯಾವಾಗಾದರೂ ಮಾರ್ಕೆಟ್ ರೇಟ್ ಜಂಪ್ ಆಗ್ಬೋದು, ಆಗಲ್ಲ ಅಂತೇನಿಲ್ಲ. ಬಟ್ ಚೆನ್ನಾಗಿದ್ದರೆ ಇಟ್ಕೊಳೋದು ಒಳ್ಳೆಯದು. ಅಕಸ್ಮಾತ್ ಏನಾದ್ರು ತುಂಬ ಡ್ಯಾಮೇಜಸ್ ಇತ್ತು ಅಂದರೆ ಕಿತ್ಕೊಟ್ಬಿಡಿ, ಏನು ತೊಂದರೆ ಇಲ್ಲ. 2500 ರೂಪಾಯಿ ಮೇಲೆ ಬಂದರೆ ಯಾವ ಪ್ರೈಸ್ ಬಂದರೂ ಕೂಡ ಏನು ತೊಂದರೆ ಇಲ್ಲ, ನಮ್ಮದು ಒಂದು ಲಾಭದಲ್ಲೇ ಇರ್ತೀವಿ.
ನೆಕ್ಸ್ಟ್ ಇಯರ್ಗೆ ನೀವೇನಿದೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾದ್ರೆ ಕಂಪ್ಲೀಟ್ಲಿ ಒಂದು ಮಾರ್ಚಿಂದ ಏಪ್ರಿಲ್ ಒಳಗಡೆನೇ ನೀವು ಹಾಕ್ಕೊಳ್ಳಿ. ಫೆಬ್ರವರಿಯಿಂದ ಏಪ್ರಿಲ್ ಒಳಗೇ ನೀವು ಶುಂಠಿ ಬೀಜನ ಬಿತ್ತನೆ ಮಾಡೋದ್ರಿಂದ ತುಂಬ ಒಂದು ನ್ಯಾಚುರಲ್ಲಾಗೆ ನಿಮಗೆ ಮೊಳಕೆಗಳಾಗಲಿ ಮರಿಗಳ ಸಂಖ್ಯೆ ಆಗಲಿ ಚೆನ್ನಾಗಿ ಬರುತ್ತೆ. ಮಳೆಗಾಲ ಅನ್ನೋಷ್ಟರಲ್ಲಿ ನಿಮಗೆ ಒಂದೆರಡು ಡ್ರೆಂಚಿಂಗ್ ಆಗಿತ್ತು ಅಂದರೆ ತುಂಬ ಚೆನ್ನಾಗಿ ಇಳುವರಿ ಕೂಡ ತೆಗಿಬೋದು ನಾವು. ಸೊ ಆ ಒಂದು ನಿಟ್ಟಿನಲ್ಲಿ ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ವೀಡಿಯೋಸ್ ಮಾಡಿ ಹಾಕ್ತೀನಿ ಅದ್ರ ಬಗ್ಗೆ. ಸೊ ಸದ್ಯಕ್ಕೆ ನಾನು ಈ ಒಂದು ಏನಿದೆಯಲ್ಲ ಕ್ಲೋರೋಪೈರಿಫಾಸ್ 50 EC ಇದನ್ನು ಡ್ರೆಂಚ್ ಮಾಡಾಗಿದೆ ಇವಾಗ ಸದ್ಯಕ್ಕೆ. So thank you.